Three four five, ಕೈ ಮುಂದೆ, ಸಿಕ್ಸ್ ಸೆವೆನ್, ಕೈ ಹಿಂದೆ, ಏಟ್ ನೈನ್, ಬಿಗಿಲ್ಲ, ten. One two three four five six seven eight. ಸ್ವಲ್ಪ ನಿಧಾನ, ರಿಲ್ಯಾಕ್ಸ್. ಇದರಿಂದ ನಮ್ಮ ಹೃದಯದ ಗತಿ ತೀವ್ರತೆ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚಲೋ ಆಗ್ತದೆ, ದಣಿವೆ ಆಯಾಸ ಆಗಲ್ಲ, ಉತ್ಸಾಹ ಆನಂದ ಹೆಚ್ಚಾಗ್ತದೆ ಇದರಿಂದ. ಹಾಂ, ನಿಧಾನ ಓಡ್ತಾ ಹೋಗೋದು ನಿಂತಲ್ಲೇ. ನೀವು ಓಡ್ಲಿಕ್ಕೆ ಆಗದೇ ಇದ್ರೆ ಹಿಂಗೆ ಓಡೋದ್ರಿಂದ ಹೃದಯದ ಬಡಿತ ಹೆಚ್ಚಾಗಿ ರಕ್ತ ಶುದ್ಧಿ ಆಗ್ತದೆ ಮತ್ತು ಬೆಳವಣಿಗೆ ಚಲೋ ಆಗ್ತದೆ. ಆಯ್ತು, ಮತ್ತು ವೇಟ ಸಂತುಲನ ಇರ್ತದೆ ಶರೀರ. ಒಂದು ಸಲ ಆದರೂ ನಮ್ಮ ಹೃದಯ ಬಡಿತ ಚೆನ್ನಾಗಿ ಆಗಬೇಕು. ಹ್ಞೂ ಓಡೋದ್ರಲ್ಲಿ ಅನೇಕ ಪ್ರಕಾರಗಳಿವೆ. ನಿಂತಲ್ಲೇ ಎಲ್ಲವೂ ಆಸನಗಳನ್ನು ನಾವು ಮಾಡ್ಕೋಬಹುದು. ಕೈಯನ್ನು ನೋಡಿ, ನಿಮ್ಮ ಪರೀಕ್ಷಾದಲ್ಲಿ ಫ್ರೀಡಮ್ ಆಗಿ ಹೋಗೋದು. ಹಾಂ, ಅಪೋಸಿಟ್. ಕೈ ಮೇಲೆ ಕಟ್ಟಿ, ಹಾಂ, ಬಲಕ್ಕೆ ಎಡಕ್ಕೆ ಸ್ವಲ್ಪ ಸ್ವಲ್ಪ. ಗುಡ್. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಭಂ ಭಂ ಭೋಲೆ, ಭಂ ಭಂ ಭೋಲೆ. ಈಗ ಓಡ್ತಾ ಓಡ್ತಾ ಕಾಲು ಮುಂದೆ ಮಾಡಿ ಓಡೋದು ಚಲೋ. ಕಾಲು ಮುಂದೆ. ರಿಲ್ಯಾಕ್ಸ್. ಬೀಚ್ ಮೇಲಕ್ಕೆ ಕೈ ಮುಂದಡಿಗೆ. ಒನ್, ಬಲಗಾಲ, two left, three four, one two three four. ಹಾಂ, ಓಡ್ಬೇಕು ಸ್ವಲ್ಪ. ರಿಲ್ಯಾಕ್ಸ್.
ನಿಂದು.
ಈಗ ಸೊಂಟದ ಭಾಗಕ್ಕೆ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಒನ್ ಬಲಗಡೆ, two left, three right, four five six seven eight. ವೇಗ ಒನ್ ಟೂ. ರಿಲ್ಯಾಕ್ಸ್. ಬಲಗಾಲ ಮುಂದೆ ಒನ್, ಬಲಗೈ ಮೇಲೆ ಟೂ ತ್ರೀ. ಎಷ್ಟು ಸಾಧ್ಯದಷ್ಟು ಹಿಂದೆ ಬೆಂಡ್ ಮಾಡ್ತಾ ಹೋಗಿ. ಸೊಂಟ ನೋವು ಕಡಿಮೆ ಮಾಡ್ತದೆ, ಎದೆಯ ಭಾಗ ವಿಸ್ತಾರ ಮಾಡ್ತದೆ, ಸರ್ವಾಂಗಗಳಿಗೆ ಸಮರ್ಥಗೊಳಿಸ್ತದೆ. ಫೈವ್ ಸಿಕ್ಸ್ ಸೆವೆನ್ ಏಟ್, ಹಾಂ ಕೈ ಹಿಂದಕ್ಕೆ, ನೈನ್ ಟೆನ್. ರಿಲ್ಯಾಕ್ಸ್. ಚೆನ್ನಾಗಿಲ್ಲ? ಹಾಂ, ನಿಮಗಿದು ಬರ್ತದೆ ಅಂದ್ರೆ ನೋಡಿ, ಕ್ರಾಸ್ ಮಾಡಿ. ಒನ್, ಬಲಗಾಲ ಹಿಂದಕ್ಕೆ ನೋಡಿ ಹೆಂಗೆ ಮಾಡಿಲ್ಲ. Two three good, four five. ಇದನ್ನ ಸ್ವಲ್ಪ ವೇಗವಾಗಿ ಮಾಡುದು ಹೇಗೆ ನೋಡಿ. One two three four five start. ಹಾಂ, ರಿಲ್ಯಾಕ್ಸ್.
ಯಾಕೋ
ಕೈ ಮುಗ್ರಿ ಎಲ್ಲರೂ, ಕೈ ಮೇಲೆತ್ತಿ ಕಾಲು ತೋರಿಸಿ. ಸೂರ್ಯ ಭಗವಂತನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ನಮ್ಮೆಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷ್ಯ, ಜ್ಞಾನ ಆ ಸೂರ್ಯ ಭಗವಂತನ ಅನುಗ್ರಹಿಸಲಿ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪುಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ.
ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ. ಬಲಗಡೆಯಿಂದ ಪ್ರದಕ್ಷಿಣೆ ಮಾಡಿ ಮೂರು ಸಲ ಬಲಭಾಗದಿಂದ. ಹಾ, ನನ್ನ ನೋಡ್ರಿ ನೀವೆಲ್ಲ. ಈಗ ಮಾಡೋಣ, ಸೂರ್ಯ ನಮಸ್ಕಾರ ಮಾಡೋಣ. ಒನ್ ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ, ಇದು ಕಾಲು ಸೀದರ್ಬೇಕು ಮೊಣಕಾಲು. ಅಶ್ವ ಸಂಚಾಲನ, ಪರ್ವತಾಸನ, ಸಾಷ್ಟಾಂಗ, ಭುಜಂಗಾಸನ, ಪರ್ವತಾಸನ, ಅಶ್ವ ಸಂಚಾಲನ, ಎರಡು ಕೈ ಮಧ್ಯದಾಗ ಕಾಲು, ಕುಕ್ಕುಟಾಸನ. ಪ್ರಣಾಮ ಮಾಡೋಣ. ಹಸ್ತ ಉತ್ಥಾನಾಸನ. ಹಾ, ಸ್ಟಾರ್ಟ್. ಈ ಕಡೆ ಮುಖರ್ಲಿ. ಪಾದಹಸ್ತಾಸನ, ಅಶ್ವ ಸಂಚಾಲನ, ಈ ಕಡೆ ಮುಖರ್ಲಿ. ಈಗ ನೀವೆಲ್ಲ ಮಾಡಿ. ಪರ್ವತಾಸನ, ಸಾಷ್ಟಾಂಗ, ಭುಜಂಗಾಸನ, ಭುಜಂಗಾಸನ, ಪರ್ವತಾಸನ, ಅಶ್ವ ಸಂಚಾಲನ, ಕುಕ್ಕುಟಾಸನ. ಪ್ರಣಾಮ. ಸೂರ್ಯ ನಮಸ್ಕಾರ ಎಂಬತ್ನಾಲ್ಕು ಲಕ್ಷ ಆಸನಗಳನ್ನು ಒಳಗೊಂಡದ್ದು. ನಿಮಗೆ ಎಲ್ಲ ಮಾಡ್ಲಿಕ್ಕೆ ಆಗದೇ ಇದ್ರೆ ದಿನ ಸೂರ್ಯ ನಮಸ್ಕಾರ ಮಾಡಿದ್ರೆ ಎಲ್ಲ ಬರ್ತದೆ. ಇದರಲ್ಲಿ ಆಧ್ಯಾತ್ಮಿಕ ಆರೋಗ್ಯ ಎಲ್ಲವೂ ಒಳಗೊಂಡಿದೆ. ಅದಕ್ಕಾಗಿ ಬ್ಯಾ ಯಾರು ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡ್ತಾರೋ ಅವ್ರ ಜ್ಞಾನ ಹೆಚ್ಚಿಸ್ತದ, ಸ್ಮರಣ ಶಕ್ತಿ ಹೆಚ್ಚಿಸ್ತದ. ಅದಕ್ಕಾಗಿ ಇದರಲ್ಲಿ ಶರೀರ ಮುಂದೆ ಹಿಂದೆ ಎಲ್ಲ ಬಾಗೋದ್ರಿಂದ ಶರೀರ ಸಂತುಲನವಾಗಿ ಸಮರ್ಥ ಸಶಕ್ತವಾಗಿರ್ತದೆ. ಮಾಡೋಣ್ರಿ ಎಲ್ಲರೂ ಇನ್ನೊಮ್ಮೆ. ಈಗ ಒಂದು ಭಾಗ ಮಾಡಿದ್ವಿ. ಆಸನ ಹೆಸರು ಹೇಳ್ತಾ ಮಾಡೋಣ ಎಲ್ಲರೂ. ಹಸ್ತ ಉತ್ಥಾನಾಸನ, ಹ್ಮ್ ಪಾದ ಹಸ್ತಾಸನ ಮಾಡಿ ಸಿಸ್ಟರ್, ಮಾಡಿ ಮಾಡಿ. ಅಶ್ವ ಸಂಚಾಲನ, ಪರ್ವತಾಸನ, ಗುಡ್. ಸಾಷ್ಟಾಂಗ, ಭುಜಂಗಾಸನ, ಪರ್ವತಾಸನ, ಅಶ್ವ ಸಂಚಾಲನ, ಕುಕ್ಕುಟಾಸನ.
ಪ್ರಣಾಮ. ಈಗ ಒಂದು ಸಲ ಆಯ್ತು, ಎಡಕ್ಕೊಮ್ಮೆ ಬಲಕ್ಕೊಮ್ಮೆ ಮಾಡಿದಾಗ. ಅಂದ್ರೆ ಒಮ್ಮೆ ಬಲಗಡೆಯಿಂದ ಮಾಡಿದ್ವಿ, ಒಮ್ಮೆ ಎಡಗಡೆಯಿಂದ ಮಾಡಿದ್ವಿ. ಈ ಒಂದು ಐದು ಸಲ ಮಾಡಿದ್ರೆ ಆಯ್ತು, ನಿಮ್ಗೆ ಭಾಳ ಲಾಭ ಇದೆ. ಈಗ ಉಸಿರಾಟದೊಂದಿಗೆ ಮಾಡೋಣ. One inhale, two exhale, three inhale. ಈಗ ಬಲಗೈ ಮೇಲೆ ಹತ್ರಿ, ಫೋರ್, ಎಡಗೈ ಮೇಲೆ ಫೈವ್, ಯಾಕೆ ಸಿಕ್ಸ್. ನಿಧಾನವಾಗಿ ನಿಮ್ಮ ಪಾದಕ್ಕೆ ಹಿಂಗೆ ನಮಸ್ಕಾರ ಮಾಡ್ರಿ. ಏಟ್ ಪ್ರಯತ್ನ ಮಾಡಿ, ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ.
ಕಿಸ್.
ಈಗ ನೈನ್, ಬಲಗಾಲ ಮೇಲೆ ಎತ್ತಿ ಒನ್, ಟೂ, ಎಡಗಾಲ ಮೇಲೆ ತ್ರೀ, ಸಾಷ್ಟಾಂಗ ಫೈವ್. ಆರಾಮ್ ಮಲ್ಕೊಳ್ಳಿ. ಈಗ ಈಗ ಮಾಡಿ ಬೆನ್ನು ನೋವು ಕಡಿಮೆ ಮಾಡ್ತದೆ. ಎರಡು ಕಾಲಿಂದ ಒನ್, ಕಾಲು ಬಲಕ್ಕೆ ಮುಖ ಎಡಕ್ಕೆ, ಬೆನ್ನು ನೋವು ಕಡಿಮೆ ಮಾಡ್ತದೆ ಅದು. ಟೂ, ತ್ರೀ, ಫೋರ್, ಒನ್. ಭಯದಿಂದ ಹೇಳ್ಬೇಕು ಹಿಂಗ ನೋಡಿ. ಟೂ, ತ್ರೀ. ನಿಮಗೆ ಇದಕ್ಕೆ ಮಾಡಿದಂದ್ರೆ ಹೊಟ್ಟೆಗೆ ಹೊಟ್ಟೆ ಬರಲ್ಲ, ಹಸಿವು ಚಲೋ ಆಗ್ತದ ಮತ್ತು ಶರೀರ ಫ್ಲೆಕ್ಸಿಬಲ್ ಆಗಿರ್ತದ. ಫೈವ್ ನೋಡಿ, ಪ್ರಯತ್ನ ಮಾಡಿ. ಸಿಕ್ಸ್ ಆಗಲ್ಲ ಹಿಂಗ. ಹಾ, ಭುಜಂಗಾಸನ, ಪರ್ವತಾಸನ, ಅಶ್ವ ಸಂಚಾಲನ, ಕುಕ್ಕುಟಾಸನ, ಪ್ರಣಾಮ. ಇನ್ನೊಂದ್ಸಲ ಮಾಡೋಣ ಲಾಸ್ಟ್. ಹಾ, ಚಲೋ ಅದಾವಿಲ್ಲ? ಹಾ, ಒನ್ ಹಸ್ತ ಉತ್ಥಾನಾಸನ, ಪಾದ ಹಸ್ತಾಸನ, ಅಶ್ವ ಸಂಚಾಲನ. ಹೇಗಪ್ಪ ಪೈಲ್ವಾನ್? ಪರ್ವತಾಸನ, ಹಣೆ ನೆಲಕತ್ರಿ, ಸಾಷ್ಟಾಂಗ, ಭುಜಂಗಾಸನ, ಪರ್ವತಾಸನ, ಅಶ್ವ ಸಂಚಾಲನ, ಕುಕ್ಕುಟಾಸನ, ಕೂಡಿ ಈಗ ಸ್ವಲ್ಪ. ಹಿಂಗೆ ಯಾರು ಬೆಳಗ್ಗೆ ಎದ್ದು ಹಿಂಗೆ ಕೂಡ್ತಾರಲ್ಲ ಅವರಿಗೆ ಮಲಬದ್ಧತೆ ಆಗಲ್ಲ ಮತ್ತು ಹೊಟ್ಟೆ ಸಾಪಾಗ್ತದ ಮತ್ತು ಜೀರ್ಣಕ್ರಿಯೆ ಹೆಚ್ಚಾಗ್ತದ. ಗೊತ್ತಾಯ್ತಾ? ಪಾದದ ಮ್ಯಾಗ ಕೊಡ್ರಿ ನೋಡೋಣ ಎಲ್ಲರೂ. ನಾ ಹೆಂಗೆ ಕೊಡ್ತೀನಿ? ಕೈ ಹಿಡ್ಕೊಳ್ಳಿ, ಕೈ ಹಿಡಿದ್ರೆ ಹಾಂ, ಕೈ ಬದಿಗಿಡಿ. ಒನ್ ಇನ್ಹೇಲ್, ಕೈ ಮೇಲೆ, ಮುಖ ಹೆಂಗ್ ಮಾಡಿ ನೋಡಪ್ಪ, ಪ್ರಸನ್ನರ್ಲಿ. ಟೂ ಎಕ್ಸೇಲ್, ತ್ರೀ ಇನ್ಹೇಲ್, ಕೈ ಮೇಲೆ, ಫೋರ್ ಎಕ್ಸೇಲ್, ಕೈ ಮುಂದೆ, ಹಣಕ್ಕೆ ಟೂ ಎಕ್ಸೇಲ್, ಮೊಣಕಾಲು ಹಚ್ಚಂಗಿಲ್ಲ. ತ್ರೀ ಇನ್ಹೇಲ್, ಫೋರ್ ಎಕ್ಸೇಲ್, ಹಚ್ಚಿ ಹಚ್ಚಿ ಪ್ರಯತ್ನ ಮಾಡಿ. ಫೈವ್ ಕೊಡಿ ಈ ರೀತಿಯಾಗಿ ಹಿಂಗೆ ಕೊಡಿ. ಅದಕ್ಕೆ ಗೋರಕ್ಷಾಸನ ಅಂತಾರೆ ಅದಕ್ಕೆ. ಯಾವ ಆಸನ? ಕಾಲುಗಳನ್ನು ಸಶಕ್ತಗೊಳಿಸ್ತದೆ. ಕೈ ಮುಂದಡಿ, ಆರಾಮ್ ಕೂತ್ಕೊಳ್ಳಿ. ಕೈ ನೆಲಕ್ಕೆ ಹಚ್ಚಬಾರ್ದು, ಕೈ ನೆಲಕ್ಕೆ ಹಚ್ಚಲಾರ್ದಂಗೆ ಕೊಡೋಣ. ಒನ್, ಕೈ ನೆಲಕ್ಕೆ ಹಚ್ಚಲಾರ್ದಂಗೆ ಹೇಳೋದು. ಟೂ, ಕೈ ನೆಲಕ್ಕೆ ಹಚ್ಚಂಗಿಲ್ಲ. Three, four, five, six, seven, one, two, three, four, five, six. ಕೈ ನೆಲಕ್ಕೆ ಹಚ್ಚಬಾರ್ದು. ಒನ್, ಹೇಳಿ ಮತ್ತೆ ಟೂ, three, four, five, six. ಇಲ್ಲ, ಕೈ ಹೇಗಿಡಿ. ನಿಮ್ಗೆ ಎಷ್ಟು ಸಾಧ್ಯದಷ್ಟು ಹಿಂದಕ್ಕೆ ಬಾಗಿ ನಗಬೇಕು. ನಗೋದ್ರಿಂದ ನೋಡಿ ಕರುಳುಗಳಿಗೆ ಮಸಾಜ್ ಆಗ್ತದೆ ಮತ್ತು ಖಿನ್ನತೆ ಇರಲ್ಲ, ಮುಖದಲ್ಲಿ ಸೌಂದರ್ಯತೆ ಹೆಚ್ಚಿಸ್ತದ, ಎಲ್ಲ ಸಮಸ್ಯೆಗಳು ದೂರ ಆಗ್ಬಿಡ್ತಾವ. ಹೇಗೆ ಮುಂದಕ್ಕೆ ಉಸಿರು ಉಸಿರು ಬಿಡ್ರಿ, ಹಿಂದಕ್ಕೆ ನೋಡಿ. ಹಿಂದಕ್ಕೆ ಬಾಗಿ ನಗ್ಬೇಕು ಅಂದ್ರೆ ಇಲ್ಲಿ ಹೊಟ್ಟೆ ವೈಬ್ರೇಷನ್ ಮಾಡ್ತದ. ಎಷ್ಟು ಸಾಧ್ಯ ಅಷ್ಟು ನಗ್ಬೇಕಾ? Start. One, two, three.
ಬರೀ ಹಿಂಗೆ ಹಿಂಗೆ ನಿಲ್ಸ್ಬೇಕಲ್ಲ. ಹ್ಮ್ ಒನ್ ಟೂ ತ್ರೀ. ರಿಲ್ಯಾಕ್ಸ್. ಈಗ ಕಾಲ ಕಟ್ ಮಾಡಿ ಮಲಗ್ಕೊಳ್ಳಿ. ಶವಾಸನ ಹೇಗೆ ಮಾಡ್ಬೇಕು ನೋಡ್ರಿ, ನನಗೆ ಒಂದ್ಸಲ ನೋಡಿ. ಶವಾಸನ ಅಂದ್ರೆ ಈಗಿರ್ಬೇಕು ಕೈ ಕಾಲು. ಮತ್ತೆ ಹೇಳಂದಾಗ ಶವಾಸನ ಮುಗಿಸ್ರಂದಾಗ ಈ ಥರ ಇರ್ಬೇಕು.
ಏ ಅತ್ತ ಕಾಲ್ ಮಾಡ್ರಲ್ಲ.
ಕಾಲ ಕಟ್ ಮಾಡಿ ವಿಶ್ರಾಂತಿ ತಗೊಳ್ಳಿ. ಕೆಲ್ಸ ಆಗಿ.